ಐದ್ ಸಾವಿರದ ಒಂದನೇ ಕೋಳಿ ಸ್ವಾಮಿಗೆ ಜಯವಾಗ್ಲಿ. ಐದ್ ಸಾವಿರ ಒಂದನೇ ಕೋಳಿ ಸ್ವಾಮಿಗೆ ಜಯವಾಗ್ಲಿ. ಕೋಳಿ ಸ್ವಾಮಿಗಳಿಗೆ, ಕೋಳಿ ಸ್ವಾಮಿಗಳಿಗೆ, ಕೋಳಿ ಸ್ವಾಮಿಗಳಿಗೆ, ಐದ್ ಸಾವಿರದ ಒಂದನೇ ಕೋಳಿ ಸ್ವಾಮಿಗಳಿಗೆ.
ಸ್ವೀಟ್ ರೆಡಿ ಆಗೈತೇನಪ್ಪ ಮಂಜು?
ಎಲ್ಲಾ ರೆಡಿ ಆಗೈತಿ ಅಜ್ಜರ, ನೀವು ಅಷ್ಟ ಆಗಮನಿಸೋದ್ ಅಷ್ಟೇ ಉಳ್ದೈತಿ ಈಗ.
ಆ, ಭಕ್ತಾದಿಗಳು ಬಂದಾರ?
ಎಲ್ಲಾರು ಪಾಳೆ ಹಚ್ಚಾರಿ, ಎಲ್ಲಾ ಬೆಳಗಿನ ದರ್ಶನಕ್ಕ ಬಂದಾರ, ನಿಮ್ಮ ದರ್ಶನಕ್ಕ ಬಂದಾರ ಬೆಳಿಗ್ಗಿಂತ.
ಹ್ಮ್.
ಬರ್ರಿ ಒಂದೀಟ.
ಆ, ನಡಿ ಒಂದ್ ಈಟ್ ಅಲ್ಲಿ ಎಲ್ಲಾ ರೆಡಿ ಆಗೈತಲ್ಲ?
ಹಾ, ಎಲ್ಲಾ ರೆಡಿ ಆಗೈತ್ರಿ, ಪೀಠ ಎಲ್ಲಾ ರೆಡಿ ಆಗೈತಿ.
ಹಾ.
ನೀವು ಬಂದ್ ಆಸನ ಒದಗಿಸ್ರಿ ಅಷ್ಟ ಸಾಕ್.
ಹಾ. ಹಾ, ನಡಿ.
ಆದ್ರ ಸ್ವಾಮಿಗಳ, ಈ ಸತ ಕೋಳಿ ಮಾತ್ರ ಬರಾಬರಿ ಹೇಳಿ ಬಿಡ್ರಿ.
ಅವ್ರು ಕೂಡ ಒಂದೇಕ ಅವ್ರದ್ ಏನಂತ ಮಾತಾಡೋಣ. ಒಂದೇಕ ಬಂದ್ಬಿಟ್ಲೆ ಕೋಳಿ ಹೇಳಿದ್ರ ಬರೀ ಕೋಳಿ ಸ್ವಾಮಿ ಕೋಳಿ ಸ್ವಾಮಿ ಅಂತಾರ. ಏನ?
ಏ ಏ, ಅಂದ್ರಿ ಬಾಳ ದಿನ ಆತ, ತಿಂಗಳ ಮ್ಯಾಲ ಆತ.
ಹ್ಮ್. ಹೇಳೋಣ ಒಂದ್ ಸ್ವಲ್ಪ. ಏನ ಒಂದೇಕ ಅವ್ರದ್ ಏನ್ ಸಮಸ್ಯೆ ಕೇಳ್ಕೊಂಡ ಆ ಪರಿಹಾರ ಕೊಟ್ಟ ಆಮೇಲೆ ಕೇಳೋಣ ಅವ್ರನ್ನ ಕೋಳಿ.
ಹ್ಮ್, ಆಯ್ತ್ ಆಯ್ತ್.
ಹಾ.
ಹಾ, ಆತ್ ಬರ್ರಿ ಹಂಗ.
ಹ್ಮ್.
ಕಜ್ಜಿಗೆ ಅಲಂಕರಿಸ್ರಿ.
ಅಲ್ವಾ?
ಹ್ಮ್ ಹಲೋ ಹೇಳ್ರಿ.
ಎಲ್ಲಿಗೆ ಸಂಜೆ?
ಇಲ್ಲೇ ಊರಾಗ ಅದನ್ರಿ.
ಯಾಕೆ ಮೂರ್ ದಿನ ಅಪ್ಪ ನೀನ್ ಮನೆಗೂ ಹೋದ್ಯಾ, ಏನೇನು ಊರಾಗ ಹುಡುಕಿದ್ಯಾ?
ಏ ಇಲ್ರಿಪ್ಪ, ಒಟ್ ಕೆಲಸ ಇದ್ವಾ.
ಏನ್ ಕೆಲ್ಸ? ಬರೀ ನಿನ್ ಕೆಲ್ಸನ ನೋಡ್ಕೊಂತ ಹೋದ್ರೆ ಮತ್ ನಮ್ಮನ್ ನೋಡೋರ್ ಯಾರಿಲ್ಲ.
ನಿಮ್ ನೋಡುನ್ ತಡ್ರಿ ಸೌಕರ.
ನಮ್ಮನ್ ನೋಡಾಕತ್ತ ಎಷ್ಟ್ ದಿನ ಆತ್ ನೀನ? ನೀನು ಬೇಕಂದಾಗ ಹೆಂಗ್ ನನ್ನ ಮನೆ ಬಾಗಿಲು ಬಂದಿದ್ದೆ?
ಬಂದೇವಿ, ರೊಕ್ಕ ಬೇಕಲ್ಲ.
ಈಗ ನನ್ ನಾನೇನ್ ಮನೆ ಬಾಗಿಲು ಬಂದು ಸಿಗೋಲಿಲ್ಲ, ನೀನ್ ನಾನೇನ್ ಮನೆ ಬಾಗಿಲು ಬಂದಾಗ ನೀ ಸಿಗ್ಬೇಕ.
ಹ್ಮ್. ಕೊಡ್ತೇವೆ ಕೊಡ್ತೇವೆ, ಅದಕ್ಕೂ ಟೈಮ್ ಐತ್ರಿ.
ಹ್ಮ್, ಕೊಡ್ತೇನೆ ಅಂದ್ರೆ ನೀವು ಕೊಡ್ಕೊಂಡ ಅಂತ ಹೋಗ್ಬಿಡವಣ.
ಹಂಗೇನಿಲ್ರಿ, ಕೊಡ್ತಾನಿ.
ಅದಕ್ಕೊಂದ್ ಟೈಮ್ ಅರ ಹೋ ಮರ, ಅಲ್ಲಿ ಮಠ ನಾ ನೀನ್ ಕೇಳಂಗಿಲ್ಲ.
ಇನ್ನೂ ಒಂದ್ ಆರ್ ತಿಂಗ್ಳು ಆಗೋದ್ರ ನೋಡ್ರಿ.
ಆರ್ ತಿಂಗಳ?
ಹಾ. ನಿಮಗ್ ಬಡ್ಡಿ ತಿಂಗಳ ಕೊಡ್ತೇವನಿಲ್ಲ.
ನೀ ಹೇಳಿದ್ ಒಂದೇ ತಿಂಗಳಲ್ಲಿ.
ಹೇಳಿದ್ದು ಒಂದೇ ತಿಂಗಳು ಒಪ್ಕೊಂತೇವಿ.
ಹಾ,
ನಾವೇನೇನ್ ಹಂಗ ಏನ್ ಇಸ್ಕೊಂಡಿಲ್ಲಲ್ಲ, ಬಡ್ಡಿ ಕೊಡಾತೇವಿಲ್ಲ ನಿಮಗ.
ಆತಪ್ಪ, ನೀನು ಬಡ್ಡಿ ಬ್ಯಾಡಪ್ಪ, ನನ್ನ ಅಸಲು ಏನೈತಿ ಅದನ್ನ ಹತ್ತ ಕೊಟ್ಟು ಹೋಗ್ಬಾ.
ಹಂಗಾದ್ರ ಈಗ ಇಲ್ರಿ.
ನೋಡ್ದಂಗು ನಾವು ನಿನಗ ಒಬ್ಬಂಗ ಕೊಟ್ಟಿಲ್ಲ, ನಾನು ಇಂಥವು ನೂರ ವ್ಯವಹಾರ ನೂರ ಎಂಟು ವ್ಯವಹಾರ ಅದಾವ.
ಇರುವಲ್ರ ಸೌಕರ.
ನಮಗೆಲ್ಲ ಬಾಳ ಕ್ರಿಟಿಕಲ್ ಆಗೈತಿ ಈಗ.
ಇರುವಲ್ದಕ್ಕ.
ನನ್ನ ಕಡೆ ಇದ್ದಾಗ ನೀನು ಕೊಟ್ಟನಿ, ಈಗ ನನಗೂ ಸಮಸ್ಯೆ ಐತಿ.
ನಮ್ದು ಪರಿಸ್ಥಿತಿ ಕೆಟ್ಟೈತಿ. ನಮಗೂ ಸಮಸ್ಯೆ ಭಾಳ ಐತಿ. ಎಲ್ಲಾ ಒಬ್ಬವನ್ ಮ್ಯಾಗ ದುಡಿಮೆ ಮ್ಯಾಗ ಎದ ಅಂತ ಮಾಡ್ಕೊಂಡ್ ಬರೋದು, ನಿಮ್ಮ ರೊಕ್ಕ ಅಂತ ಮುನ್ಗೋದಿಲ್ಲ.
ಹ್ಮ್.
ಕೊಡ್ತೇವಿ, ತಡ್ಕೋರಿ ಒಟ್ಟ.
ಮಾತಂತೂ ಬಾಳ ಚಂದ ಕಲ್ತಿಪ್ಪ, ನಿನ್ ಮುಂದೆ ನನಗೆ ಮಾತಾಡಕ್ ಆಗಂಗಿಲ್ಲ.
ಹ್ಮ್.
ಇದಕ್ಕೆ ಏನ್ ಮಾಡ್ಬೇಕು ಮಾಡ್ತಾನೆ ಅಂತ ನೀವು ಇದನ್ನ ಹೇಳ್ಕೊಂತ ಹೋಗ್ರಿ.
ಹ್ಮ್. ಹ್ಮ್.
ನನ್ನ ಕೈಲಿ ಏನಾಕೈತಿ ನಾ ಮಾಡ್ತೇನೆ.
ಆಯ್ತು ಆಯ್ತು ತಗೋರಿ.
ಆಯ್ತು, ಇಡ.
ಅಷ್ಟ ಮಾಡೋಣ.
ಮಂಜಪ್ಪ, ಏನಿಲ್ಲ, ಒಂದ್ ಇಪ್ಪತ್ತೈದು ಮೂವತ್ತು ಮಂದಿ ರೊಕ್ಕ ಕೊಟ್ಟೇನಿ, ಎಲ್ಲವೂ ನನಗ ಈಗ ದಿಗರಾಗ್ಬಿಟ್ಟಾರ. ಹೆಂಗಿಲ್ಲ ಬಾಳೆ?
ಹೌದು.
ಹ್ಮ್ ಬಡದಾಡೋದಾತು ಬಡದಾಡೋದಾತು. ನೀವು ನೋಡ, ಒಯ್ಯಬೇಕಾರು ಒಂದ್ ತಿಂಗಳು ಅಂತಂದು ಹೇಳಿ ಹೋದವ ಇನ್ನೂ ಆರು ತಿಂಗಳು ನಾನು ಸನೇಕ್ ಬರ್ಬಾಂದ ಅಂತಂದು ಓಪನ್ ಆಗಿ ಹೇಳ್ತಾನ. ಇವನ್ನ ಏನು ಮಾಡಾಕ ಬರ್ಲಂಗ ಆಗ್ಬಿಟ್ಟೈತಿ. ಮುಂದೆ ಏನ್ ಮಾಡ್ಬೇಕು ಅನ್ನೋದು ತಿಳಿಲಂಗ ಆಗೈತಿ. ಏನಾರ ಪರಿಹಾರ ಹುಡುಕ್ಲಿ ಹುಡುಗ ಇದಕ್ಕೆ.
ಸಾವ್ಕಾರ ಒಂದು ಮಾತು ಹೇಳ, ನಮ್ಮ ಸ್ವಾಮಿ ಅದನ, ಆ ಸ್ವಾಮಿ ಅಂತೇಳಿ ಹೋಗೋಣ.
ಹ್ಮ್ ಹ್ಮ್
ಹಾಂ, ಅವೆಲ್ಲ ಪರಿಹಾರ ಹೇಳ್ತಾನಲ್ಲ.
ಹ್ಮ್ ಏನ್ ಮಾಡ್ತಾನ ಸ್ವಾಮಿ?
ಭೂಮಿ ಸ್ವಾಮಿ ಅಂತ ಅದಾನ, ಆ ಸ್ವಾಮಿ ಅಂತೇಳಿ ಹೋಗೋಣ, ಅವೆಲ್ಲ ಪರಿಹಾರ ಮಾಡ್ತಾನ.
ಹ್ಮ್ ಹ್ಮ್ ಅವನ ಹೇಳ್ತಾನ ನಮ್ಮೂರ ಇದ್ದಕ್ಕಿದ್ದಂಗ ಏನ ನಾವ ಹೋಗಿ ಹೇಳ್ಕೊಳ್ಳೋದು ಅವಾಗ.
ಹಾಂ, ಎಲ್ಲ ಎಲ್ಲಿ ಇಲ್ಲ ಸಾವ್ಕಾರ, ಅವನೇ ಹೇಳ್ತಾನೆ ಎಲ್ಲ.
ಹೌದಾ?
ಹಾಂ,
ನಡಿ ಹಂಗಂದ್ರ ಅವ್ನು ಅವ್ನು ಅದು ಒಂದ್ ಆಗೇ ಬಿಡ್ಲಿ. ಮತ್ತ ಆಕತಿ ಅಂತಂದ್ರ ಅವ ರೊಕ್ಕ ಪಕ್ಕ ತೊಂತಾನ ಮತ್ತವ.
ಈಗ ಹೋಗೇ ಬಿಡು ನಡ್ರಿ ಸಾವ್ಕಾರ. ಏನೇನು ತಗೋದಿಲ್ರಿ.
ಹ್ಮ್
ಹಾಂ ಹಾಂ, ನಮ್ಗೆ ಎಷ್ಟು ಐತಿ ಅಷ್ಟೇ.
ಹ್ಮ್ ಹೌದಾ?
ಹಾಂ, ಕೊಟ್ಬಿಡ್ಬೋದು. ಹ್ಞೂ,
ಆಯ್ತು ನಡಿ ಹಂಗಂದ್ರ. ಅದನ್ನಾರ ಮಾಡಿ ಲಾಸ್ಟಿಗೆ ಇದು ಮತ್ತ ಮಿಕ್ಕಿ ಬಂದತಿ.
ಹೌದು,
ಇದು ಕಡೆಗೆ ಇದನ್ನಾರ ಮಾಡಿ ನೋಡೋಣ.
ಹೋಗೋಣ ನಡ್ರಿ.
ಮತ್ತ ಆದ್ರ ಅವ್ ಸೀದಾ ಮತ್ತ ಅವ ಏನಂತಾನ ಅದ.
ಅದ ಅದ ಅಷ್ಟು ಮಾಡೋಣ, ಸ್ವಾಮಿ ತಗೊಂಡು ಹೋಗೋಣ ನಡ್ರಿ.
ಹ್ಮ್ ಹ್ಮ್ ಬಾ ಆತ್ ಹಂಗಂದ್ರ ಅಂದ್ರ ಎರಡು ಮಾಡೇ ಬಿಡುದ್ರಿ. ಏನಿಲ್ಲ ಇಲ್ಲ, ನೀವು ಸರಳ ಬಂದು ನನ್ನ ಮನೆಗೆ ರೊಕ್ಕ ಇಟ್ಟಿಟ್ಟು ಹೋಗ್ಬೇಕು ಇವ್ರ. ಆದ ಟೈಪ ಮಾಡ್ಬೇಕ. ಮತ್ತ ಹಂಗ ಮಾಡು ಸ್ವಾಮಿ ಇದ್ದಂತಂದ್ರ ಆಯ್ತು ಬಾ, ಹಂಗಂದ್ರ ಹೋಗೇ ಬಿಡೋಣ ಬಾ. ಬಾ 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 ಬಾ. ಎಲ್ಲಿ ಮಂದಪ್ಪ, ಊಟ ಬಂಗ್ಲಾ ಇದ್ದಂಗ ಐತಿ ಅಲ್ಲಿ ಅದು.
ಹೊರಗೆ ಅಷ್ಟೈತಿ ಬರ್ರಿ, ಒಳಗೆ ನೋಡೋಣ.
ಹಂಗಂತೀಯ?
ಹಾಂ ರೀ,
ನಡಿ ಹಂಗಂದ್ರ ನೋಡೇ ಬಿಡೋಣ. ಇರ್ತಾರ ಈಗ ಅಜ್ಜಾರ?
ಅದಾರ ಬರ್ರಿ ಅದಾರ.
ಯಾಕ್ರಿ ಸಾವ್ಕಾರ, ಎದ್ರದ ಬಗ್ಗೆ ಚಿಂತೆ ಮಾಡಾಕತ್ತಂಗ ಕಾಣ್ತೈತಿ, ಎದ್ರ ಬಗ್ಗೆ ಚಿಂತೆ ಮಾಡಾತ್ತೀರಿ?
ಏನ್ ಮಾಡ್ತಿ ಬಿಡು ಸ್ವಲ್ಪ, ಒಂದ್ ಆರ ತಿಂಗಳಾತ ಈ ಕಡೆ ಫೋನೂ ಇಲ್ಲ, ಈ ಕಡೆ ಮಾತು ಇಲ್ಲ, ಮತ್ತ ಆಕಿ ಹೋದಾಕಿ ಸುದ್ದಿನೂ ಇಲ್ಲ. ಮತ್ ಏನ್ ಮಾಡೋದು? ಆ ಯಾ ಆ?
ನಮ್ಮ ಸ್ವಾಮಿಗಳು ಅದಾರ ಬರ್ರಿ, ಅಲ್ಲಾರ ಹೋಗಿ ಕೇಳ್ಕೊಂಡ್ ಬರೋಣ. ಅವ್ರ ಕಡೆಗ್ ಭೇಟಿಯಾಗಿ ಮಾತಾಡಿ ಏನಂತಾರ ಕೇಳೋಣ.
ಆ, ನೋಡ್ಯಾರ ನೋಡಂ ಬಾ, ಅದ್ರಲಿಂತ್ರ ಆಕತ್ನ.
ಏ ಪರಿಹಾರ ಆಕತ್ರಿ ಅವ್ರ ಕಡೆಯಿಂದ.
ಹಾ ಬಾ ನೋಡೋಣ.
ಚಲೋ ಅದಾರ್ರಿ ಸ್ವಾಮಿಗಳವ್ರು.
ಯಾರ ಕೆಲಸ ಆಗ್ಯಾವ ಮತ್ತೆ?
ಏ ರಗಡ್ ಮಂದಿ ಮಾಡಿಕೊಟ್ಟಾರ್ರಿ ಅವ್ರು.
ಏ ನೋಡೋಣ ಬಾರು, ಹಂಗಾದ್ರ ಚಲೋ ಆಕತಿ.
ತಮ್ಗೋಡ್ರೆ
ನಾನು
ಅಣ್ಣ.
ಅಲ್ಲೇ ಯಾರ ಬಂದಾರ, ಬ್ಯಾರೆ ಊರವ್ರು ಇರ್ಬೇಕು ಅವ್ರ.
ಹ್ಮ್. ಹಾ.
ಅವ್ರನ್ನ ಕೇಳ್ಕೊಂತಿರ್ತಾನೆ.
ಹಾ.
ನೀವು ನಾ ಏನ್ರ ಮಾತಾಡೋ ಹೊತ್ನ ದಡಗ್ನ ದುಡುಕಿ ಜಿಗದ್ ಬರಾಕ್ ಹೋಗ್ಬೇಡ್ರಿ. ನಿನಗೇನ್ ಹೇಳ್ತಾನೆ?
ಇಲ್ಲ ತಗೋಣ.
ಆ ಹಂಗ ಮಾತಾಡಿ ಮಾತಾಡಿ ಹಂಗ ಮಾಡಿ ಮಾಡಿ ನಮ್ಗೆ ಒಂದ್ ರೂಪಾಯಿ ದುಡ್ಡು ಹೊಳವಲ್ವ.
ಇಲ್ಲ ಇಲ್ಲ. ಹ್ಮ್. ಹ್ಮ್.
ಇವತ್ ಬಂದಿರೋದು ಅದಕ್ಕ ಆ ರೊಕ್ಕ ವಸೂಲಿ ಮಾಡ್ಕೋದು ಹೆಂಗಾರ ಆಗ್ಲಿ ನಮ್ ದುಡ್ಡು ಬರ್ಲಿ.
ರೊಕ್ಕ ವಸೂಲಿ ಮಾಡಾಕ. ಹ್ಮ್.
ಪಾಪ ಅವ ಮಂಜು ನಮ್ಗ ಒಂದ್ ದಾರಿ ತೋರ್ಸ್ಯಾನ, ಹೌದಾ? ಅದ್ರ ಪ್ರಕಾರ ಇವತ್ತ ಒಳಗ್ ಹೊಕ್ಕ ಕೆಲಸ ಮಾಡ್ಕೊಂಡ ಮನೆಗೆ ಹೋಗ್ಬೇಕ.
ಹ್ಞೂ ಅಣ್ಣ.
ಆತ?
ಹ್ಮ್.
ನೀವು ಒಂದಿಟ್ಟ ಭಾಳ ಸೈಲೆಂಟ್ ಇರ್ಬೇಕ.
ಆಯ್ತು ತಗೋಣ.
ಹ್ಮ್ ಯಾವ್ರಿ ಅಣ್ಣಾರ?
ನಾವ್ ಇದ ಊರ್ರಿ.
ಹೌದ್ರಾ?
ಹ್ಮ್, ನೀವ?
ನಾವು ಇಲ್ಲೇ ನಿಮ್ ಪಕ್ಕದಲ್ಲೇ
ಹ್ಞೂ ರೀ.
ಮತ್ತೇನ ಅಜ್ಜಾರು ಅಜ್ಜಾರ ಹತ್ರ ಬಂದಿದ್ದೀರ?
ಅಜ್ಜಾರ್ ಅಂತ ಬಂದಿದ್ವಿ ನಾವು.
ಹೌದ್ರಿ?
ಹ್ಮ್, ನಮ್ಮ ಒಂದು ಸಮಸ್ಯೆ ಐತ ರೀ, ಬಂದಿದ್ವಿ.
ಹ್ಮ್
ನೀವ?
ನಾವು ಸಮಸ್ಯೆ ಇದ್ದಿದ್ದಕ್ಕ ಬಂದೇವ್ರಿ.
ಹಿಂಗೆ
ಏ ನಿಮ್ಗೆ ಮೊದ್ಲು ಪ ಕೆಲ್ಸ ಪಲ್ಸ ಆಗ್ಯಾವ ಅಜ್ಜಾರ ಕಡೆ?
ಏ ನಾವು ಇದ ಫಸ್ಟ್ ಬಿಡ್ರಿ.
ಹೌದಾ?
ಹ್ಮ್.
ಮತ್ ಮತ್ತೆ ಬೇರೆ ಯಾರು ಕೆಲಸ ಆಗ್ಯಾವ ಅಂತ ಕೇಳಿರ?
ಏ, ಇಲ್ಲೇ ಬರ್ತಾರ ಹೊಕ್ಕಾರ್ರಿ, ನಾವ್ ಅನ್ಕಾರ ಬಂದಿದ್ದ ಫಸ್ಟ್ ರೀ.
ಹಾಂ ರೀ. ಹ್ಮ್ ಇವ ನಮ್ಮ ಹುಡುಗ ಹೇಳ್ಯಾನ್ರಿ ಕೆಲ್ಸ ಆಕೈತಿ ಪಕ್ಕ.
ಹ್ಮ್. ಹ್ಮ್. ಏ ಮಂದಿ ಭಾಳ ಬರ್ತಾರ್ರಿ ಇಲ್ಲಿ.
ಹೌದ್ರಾ?
ಹ್ಮ್.
ಪಾಳಿಗಳು ಐತೇನ್ರಿ ಇಲ್ಲಿ ಒಳಗ?
ಏ, ಪಾಳಿ ಏನ ನಾವು ನೀವು ಅಷ್ಟೇ, ಈಗ ನಾವು ನೀವು ಕುಡಿಯ ಹೋಗ್ಬಿಡೋಣ.
ಹೌದ್ರಾ?
ಹ್ಮ್.
ಬರ್ರಿ ಮತ್ತೆ ಇಲ್ಲೇ ನಿಂತಿರಲ್ವ, ಹೋಗೇ ಬಿಡೋಣ ಬರ್ರಿ ಒಳಗ.
ನಡ್ರಿ ನಡ್ರಿ. ಹ್ಮ್.
ಹ್ಮ್ ಇದಪ್ಪ ಒಳಗ ಹೋಗೇ ಬಿಡೋದಪ್ಪ ಈಗ.
ಹಾಂ. ಒಳಗ ಹೋಗೋಣ, ಸಾಧಾರಣ ಅದಾರ.
ಒಳಗ ಹೋಗುದಾ?
ಹಾಂ, ಹೋಗೋಣ.
ಹ್ಮ್ ಇವ್ರ ನಮ್ಮ ತಮ್ಮಗಳು ಕರ್ಕೊಂಡ ಹೋದ್ರ ನಡೀತೈತಿ ಒಳಗ?
ಬೇಡ ಬೇಡ, ಅಂದ್ರೆ ಹೋಗೋಣ.
ಹಾ, ಬ್ಯಾಡ ಬ್ಯಾಡ ತೋರು, ಅವ್ರ ಒಟ್ಟು ಸಿಟ್ಟಿನವರು ಅದಾರ.
ಅದ ಬೇಡ.
ಅವ್ರನ್ನ ನಾನು ಅದನ್ನ ಕೇಳಿದೆ. ಮತ್ತೆ ಮತ್ತೆ ಹಿಂದಗಡೆ ಅವ ಸ್ವಾಮಿ ಏನಾರ ಒಂದು ಊಟ ಮಾತಾಡ್ಬೇಕ, ಮತ್ ಇವ್ರು ಇಲ್ಲೂ ಅದನ್ನು ಕದ್ದ ದುಡ್ಡು ಕೊಡ್ತಾರ ಅವ್ರು.
ಹಾಂ. ಹೌದು. ಹಾಂ. ಹೌದಾ?
ಅದಕ್ಕೆ ಅವ್ರನ್ನ ಹೊರಗ ನಿಲ್ಸೋಣ.
ಬೇಡ ಬೇಡ, ಹೊರಗೆ ಹೊರಗೆ ನಿಂತ್ಬಿಡು.
ಹಾ,
ಹಾಂ.
ಅಲ್ಲ ಅಣ್ಣ, ಬರ್ತಿದ್ವಲ್ಲ ಮತ್ತೆ.
ಏ ಬ್ಯಾಡ ತಡಿಯೋ, ಇಲ್ಲಿ ನಾ ಹಂಗೇನು ಸಮಸ್ಯೆ ಆದ್ರ ನೀವೇನು ಇಲ್ಲೇ ಹೊರಗಿರ್ರಿ.
ಹ್ಮ್ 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 ಇಲ್ಲ ಬಾಜು ನಿಲ್ತಾವ ನಾವ, ಏನ್ರ ನೀ ಕರಿ ನಮ್ಗ.
ಹಾ, ನಾ ಹೊರಗೆ ಬರ್ತೇನೆ ಅಂತ. ಮತ್ ಕೆಲಸ ಆಗಂಗ ಮಾಡ್ಕೊಂಡ್ ಬರೋಣ, ಹೌದಲ್ಲ?
ಹ್ಮ್. ಹ್ಮ್.
ನಾವು ಮಾಡ್ಕೊಂಡು ಹಾಕೊಂಡಿದ್ ಕೆಲಸನ, ಹೌದಲ್ಲ?
ಹ್ಮ್. ಹ್ಮ್.
ನೀವು ಒಂದಿಟ್ಟು ಹೊರಗೆ ನಿಲ್ರಿ.
ಆಯ್ತು, ಇಲ್ಲೇ ನಿಂತಿರ್ತ ಕರಿ ಹಂಗಿದ್ರ.
ಹ್ಮ್ ಹ್ಮ್
ಹ್ಮ್.
ನೋಡ್ಪ ಶಿಷ್ಯ, ಯಾರು ಬಂದಾರ ಭಕ್ತರ, ಕರೆ ಒಳಗ ಅವ್ರನ್ನ.
ಭೀಮ್ ಭೀಮ್ ಪಟ್ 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 ಸ್ವಾಹ. ಏನಪ್ಪ, ಏನ್ ಸಮಸ್ಯೆ?
ಎಲ್ಲಿ ಕರ್ಕೊಂಡ್ ಬಂದಿಲ್ಲ ನೀನು? ನನ್ನ ಸಮಸ್ಯೆ ಕೇಳಾಕತ್ನಲ್ವ?
ಆಗತಕ ಈ ಕೋಳಿ ಸ್ವಾಮಿ ಮೇಲೆ ಸಂಶಯವೇ?
ಸಮಸ್ಯೆ ಅಲ್ರಿ ಅಜ್ಜಾರ, ಸಮಸ್ಯೆ ನಂಬುದು ನೀವು ಹೇಳ್ಬೇಕ. ನೀವು ನಮ್ಮನ್ನ ಸಮಸ್ಯೆ ಕೇಳಾಕತ್ತೀರಲ್ರಿ.
ಏರ ಏರ ಭಕ್ತ ಕೇಳ್ಕೊ, ಅಜ್ಜಾರ್ದ ಕೇಳ್ಕೊಂಡ್ ಬಂದೇನ್ ಹೊರ ಭಕ್ತಾದಿಗಳು ಕುಂತಾರಿಲ್ಲ.
ಹಾ, ಏ ನಿಮ್ಗೆಲ್ಲಾ ಹೊರಗಡೆ ನಡ್ದೈತ್ರಿ ಅವ, ಅದಕ್ಕಂತ ಬಂದನಿ.
ಹಾ, ಅದು ಈ ಅಕತಕ ಕೋಳಿ ಸ್ವಾಮಿ ಮೇಲೆ ಸಂಶಯವೇ? ಕೇಳು, ಹೇಳ್ತೇನೆ ಭಕ್ತ.
ಅಜ್ಜರ ಪಾರ್ಟಿ ಚಲೋ ಐತಿ, ಕೋಳಿ ಮಾತ್ರ ತಪ್ಪಸ್ಬ್ಯಾಡ್ರಿ, ಚಲೋ ಪಾರ್ಟಿ ಐತಿ.
ಕೋಳಿ ಸ್ವಾಮಿ ಮೇಲೆ ಸಂಶಯ ಪಡತ್ತಾರ ಭಕ್ತರು ಇರೋ ಹೇಳ್ತಾನೆ ಅವ್ರಿಗೆ.
ಸಮಾಧಾನ ತಗೋರಿ, ಸಮಾಧಾನ ತಗೋರಿ ಅಜ್ಜರ. ಹಾ
ನೋಡಪ್ಪ ತಮ್ಮ, ನೀನ ಬಡ್ಡಿ ಯಾವಾರ ಮಾಡತ್ತೀವಿ, ಬಡ್ಡಿ ಯಾವಾರ ನಡ್ಸಿ ಊರಾಗ?
ಹಾ, ಈಗ ಮ್ಯಾಟ್ರಿ ಬಂದ್ ನೋಡ್ರಿ ಅಜ್ಜಾರ, ಬಡ್ಡಿ ವ್ಯವಹಾರದ ಬಾಳ ಕಡೆ ರೊಕ್ಕ ಕೊಟ್ಟೇವ್ರಿ, ಯಾವ ರೊಕ್ಕ ಹೊಳ್ಯಾವಲ್ವ.
ಹ್ಮ್ ಹ್ಮ್ ಅದ ನಾ ಹೇಳ್ತಾನೆ, ನೀ ಹೇಳಲ್ಲ, ನಾ ಹೇಳ್ತಾನೆ.
ಹಾ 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 ಹಾ
ಹ ನೀನ ಒಂದ್ ಇಪ್ಪತ್ತೈದು ಮೂವತ್ ಮಂದಿ ಬಡ್ಡಿ ರೊಕ್ಕ ಕೊಟ್ಟಿವಿ.
ಕೋಳಿ ಹೇಳ್ರಿ ಫಸ್ಟ್, ಕೋಳಿ ಹೇಳ್ರಿ,
ಏ ಹೌದು ಅಜ್ಜಾರ, ರೊಕ್ಕನ ರೀ.
ಹ ನೀ ಫೋನ್ ಹಚ್ಚಿದ್ರೆ ನಿನ್ ಫೋನ್ ರಿಸೀವ್ ಮಾಡಂಗಿಲ್ಲ ಯಾರು.
ಏ ಇಲ್ಲ ಇಲ್ರಿ,
ನೀ ಮನಿಗ್ ಹೋದ್ರೆ ಯಾರು ಸಿಗಂಗಿಲ್ಲ ಅವ್ರು ನಿನಗ, ಬಾಳ ಆಡ್ಸಕತ್ತಾರ.
ಏ ಇಲ್ಲ ಇಲ್ಲ ಬಿಡ್ರಿ.
ನಿನಗ ನಿನ್ ರೊಕ್ಕನ ಬರ್ತಾವ, ಇದನ್ನು ಬರ್ತಾವ. ನಾಳೆ ಎಲ್ಲಗಳಿಗೆ ನಿನ್ನ ಒಂದ್ ಇದು ಮಾಡಿ ಕೊಡ್ತಾನೆ, ಪರಿಹಾರ ಸಿಗಬೇಕು.
ಹ್ಞೂ ಸರ್. ಹಾ ಅಜ್ಜಾರ,
ಹಾ ಹ್ಮ್
ಮಾಡಿಕೊಡ್ರಿ.
ಕೋಳಿ ಹೇಳ್ರಿ ಅಜ್ಜರ, ಚಲೋ ಪಾರ್ಟಿ ಐತಿ ಕೋಳಿ.
ಆಗ ನಾವು ರೊಕ್ಕ ರೂಪಾಯಿದಾರ ಏನಲ್ಲ. ಹ ನಮಗ್ ಕೋಳಿ ಬೇಕು.
ಹೌದ್ರಿ? ಏ ಹೇಳ ನಮ್ಮ ಹುಡುಗ ಹೇಳೇ ತಕೊ. ಏನ್ ಬೇಕ್ರಿ?
ಹ್ಮ್ ಕೋಳಿ, ನಾವು ಕೋಳಿ ಸ್ವಾಮಿಗಳ.
ಕೋಳಿ ಯಾಕ್ರಿ ಅಜ್ಜಾರ? ನನ್ನ ಕೆಲಸ ಆದ್ರ ನಿಮ್ಮ ಕುರಿ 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 ಜೊತೆ ಎಲ್ಲ ಐತಿ.
ಆಯ್ತಾ, ನಿನ್ನ ಕೆಲಸ ಆತಂತ ತಿಳ್ಕೊಂಬಿಡ ಭಕ್ತ ನೀನ್.
ಏ ಅಜ್ಜಾರ, ನೀವು ಅದನ್ನ ಏನ್ ತಲೆ ಕೆಲಸ ಹಾಕೋಬೇಡ್ರಿ. ಅದರ ಬಗ್ಗೆ ಬಂದು ನಾವ ಮಿಕ್ಕಿನ ಮಕ್ಕಳ ನಮ್ಮ ದುಡ್ಡು ಹೇಳ್ಬೇಕ, ನನಗೆಲ್ಲಾರು ದುಡ್ಡು ಕೊಡ್ಬೇಕ.
ಆಯ್ತಾ ಭಕ್ತ,
ಆಯ್ತು ನೋಡ್ರಿ ಅಜ್ಜಾರ, ಏನ ನನಗೇನಾರ ಕೊಡ್ತೀರ ನಾವು ತಗೊಂಡ್ ಹೋಗಾಕ?
ನಿನ್ನ ಒಂದ್ ನಿಂಬೆಯನ್ನ ಒಂದ್ ಹೂ ಕೊಡ್ತಾನ, ಎಲ್ಲ ಇದು ಮಾಡಿ.
ಹಾ, ಏನ್ ಮಾಡ್ಬೇಕ್ರಿ ಅಜ್ಜಾರ ಅದನ್ನ?
ಹ್ಮ್
ಏನ್ ಮಾಡ್ಬೇಕ್ರಿ ಅಜ್ಜಾರ ನಿಮ್ಮೇಲೆ ಅದನ್ನ?
ಹೇಳ್ಬಿಟ್ಟಾರ ತಡಿ. ಇದನ್ನ ನಿನ್ ಕಿಸೆದಾಗ ಇಟ್ಕೋ.
ಹಾ ರೀ.
ನೀ ಬಡ್ಡಿ ಸಾಲ ವಸೂಲಿ ಏನ್ ಹೋಗ್ತಿರ್ತೀಯಲ್ಲ, ಅವಾಗ ಇದನ್ನ ನಿನ್ನ ಹತ್ರ ಕಿಸೆದಾಗ ಇಟ್ಕೊಂಡ್ ಹೋಗ, ನಿನ್ ರೊಕ್ಕ ವಸೂಲಿ ಹಾಕಾವ.
ಹಾ ರೀ. ಹಾ ರೀ. ಹಾ ಹಾ, ಅಂದ್ರ ಮನಿಗೆ ಅದು ಹೋಗಿ ಕಟ್ತಿರ್ತಾರಲ್ರಿ ಬಗಲ್ಕೋದು, ಅದಕ್ಕೆ ಈಗ ಮತ್ ನೀವ್ ಎಲ್ಲಿ ಇಟ್ಕೋಬೇಕಂತ.
ಹ್ಮ್ ಹಾ ನೀನ ಬಡ್ಡಿ ವಸೂಲಿ ಹೋಗವ, ಮನಿ ಬಾಗಿಲ ಕಟ್ಟಿ ಏನ್ ಮಾಡವ?
ಹಾ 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 ಹೇಳ
ನಿನ್ ಕಿಸೆದಾಗ ಇಟ್ಕೊಂಡ್ ಹೋಗಿದನ, ಅವ್ರ ಹತ್ರ ಮಾತಾಡೋ, ನಿನ್ ಕಿಸೆದಾಗ ಇನ್ ಇರ್ಬೇಕ, ನಿನ್ ರೊಕ್ಕ ವಸೂಲಿ ತಾವ ಹಾಕಾವ.
ಇರ್ಬೇಕು ಹೌದಲ್ರಿ?
ಹೆಂಗ್ ಕೊಡಂಗಲ್ಲ ನೋಡೋಣ.
ಆಯ್ತು ಬಿಡ್ರಿ, ಆಯ್ತು ರೀ ಅಜ್ಜಾರ.
ಕೋಳಿ ಮಾತ್ರ ಮರಿಬೇಡ ಏನ.
ಏ ತಮ್ಮ, ಒಂದ್ ಕೋಳಿ ಇಲ್ರಿ, ನಾವ್ ಕೊಟ್ರ ಕುರಿನ ಕೊಡ್ತೇವಿ, ಮತ್ ಬಾಟ್ಲಿನ ಕೊಡ್ತೇವಿ ಅಜ್ಜಾರ.
ಹ್ಮ್
ಬರೋದ್ರಿ ಹಾಗಂದ್ರ.
ಹಾ ಬರ್ರಿ ಶರಣ.
ಹಾ ಬರ್ತೇವಿ ತಮ್ಮ, ಬರೋಣ.
ಹೋಗ್ಬರ್ರಿ ಹೋಗ್ಬರ್ರಿ ಭಕ್ತಾದಿಗಳ, ಹೋಗ್ಬರ್ರಿ.
ಕುರಿ ಕಳಿಸ್ಕೊಡ್ತೀನಿ ನಾಳೆ, ಆರಾಮ್ ಬಿಂದಾಸ್ ಮಾಡ್ರಿ.
ಮುಂದಿನ ಭಕ್ತಾದಿಗಳ ಬರ್ರಿ ಒಳಗ, ಅಜ್ಜ ಕುಂತಾರ.
ಹ್ಮ್
ಕುಂತ್ಕೋರಿ ಕುಂತ್ಕೋರಿ. ಏನ್ಪಾ ನಿಮ್ ಸಮಸ್ಯೆ?
ಏನ್ಪಾ ಸಮಸ್ಯೆ?
ಅಜ್ಜಾರ, ನಮ್ಮ ಹುಡುಗಿ ಹೋಗಿ ಆರು ತಿಂಗಳಾತ್ರಿ, ಫೋನು ಇಲ್ಲ, ಮೆಸೇಜ್ ಇಲ್ಲ, ಏನಾರ ಬರುವಂಗಾರ ಮಾಡ್ರಿ.
ಹಾ ಏನಪ್ಪ ನಿನ್ನ ಹೆಸರು?
ಬಸಪ್ಪ ರೀ.
ನಿಮ್ ಹುಡುಗಿ ಹೆಸರು ಏನ?
ಪೂರ್ಣಿಮಾ ರೀ.
ಹೌದಾ? ಎಷ್ಟ್ ದಿನ ಆತ ಬಿಟ್ಟು ಹೋಗಿ?
ಆರು ತಿಂಗಳಾತ್ರಿ.
ಆರ್ ತಿಂಗಳಾತ.
ಹ್ಮ್
ಹ್ಮ್ ಬಸಪ್ಪ, ಇನ್ನ ಒಂದು ನಿಂಬೆಹಣ್ಣು ಮಂತ್ರಿಸ್ ಕೊಡ್ತಾನೆ ಏನ ಅದನ್ನ
ಹ್ಮ್ ಹ್ಮ್ ಹ್ಮ್.
ಅಜ್ಜರ ಕೋಳಿ ಹೇಳ್ರಿ, ಚಲೋ ಪಾರ್ಟಿ ಐತಿ,
ಏನ್ ತಡ್ರು ಏನ್ ತಡ್ರಿ ಒಂದೀಟ್ ಈಗ ಬಂದಾರ, ಅವ್ರವ್ರ ಸಮಸ್ಯೆ ಪರಿಹಾರ ಮಾಡೋಣ.
ಮರಿಬ್ಯಾಡ್ರಿ. ಹಾ ಮರಿಬ್ಯಾಡ್ರಿ ಮತ್ತ.
ಹಾ.
ಬಸಪ್ಪ, ಈ ನಿಂಬೆ ಇಟ್ಕೋ.
ನೋಡ್ರಿ. ಹ್ಞೂ ರೀ.
ಏನ ನಾಳೆ ಗೋರಿ ಹುಣ್ಣಿಮೆ ಐತಲ್ಲ, ಗೋರಿ ಹುಣ್ಣಿಮೆ ನೀನ್ ಬಿಟ್ಟು ಹೋದಾಕೆ ನೀನ್ ಹುಡ್ಕೊಂತ ಬರ್ಬೇಕಾಕಿ.
ಹಾಂ. ಹ್ಞೂ ರೀ.
ನೀ ಒಂದ್ ಎರಡ್ ಕೆಜಿ ಸಕ್ಕರೆ ಅರ್ತಿ ಅದು ರೆಡಿ ಮಾಡಿ ಇಟ್ಕೋ, ನೀನ್ ಹುಡ್ಕೊಂಡ್ ಬರ್ತಾಳಾಕಿ.
ಹ್ಞೂ ರೀ.
ಏನ ಸಕ್ಕರೆ ಅರ್ತಿ ಅದು ಕೊಟ್ಟ ಚಂದ ಹೊಂದಾಣಿಕೆಯಿಂದ ಹೋರಿ ಬರ್ತಾಳಾಕಿ.
ಹ್ಞೂ ರೀ. ಹ್ಞೂ ರೀ.
ನಾ ಎಲ್ಲಾ ಕಿವಿ ಮಾಡ್ತಾನೆ ಇಲ್ಲಿ. ಹಾ,
ಹ್ಞೂ.
ಅಜ್ಜರ
ಕೋಳಿ ಕೋಳಿ ಮರಿಬೇಡ.
ಹ್ಞೂ.
ಇದು ಕೋಳಿ ಮಾಡ್ರಿ.
ಹಾ ಬಸಪ್ಪ, ಹ್ಮ್ ಆಯ್ತು ಹೋಗ್ ಬಾ.
ಬರ್ರಿ. ಏ,
ಅಜ್ಜರ, ಅಕ್ಕಿನೂ
ಎಲ್
ಇವ್ರಿಗೊಂದು ಕೋಳಿ ತಂದು ಕೊಡಪ್ಪ.
ಬರ ಮುಂದ ಅಕ್ಕಿನೂ ಕೋಳಿ ತೊಗೊಂಬ.
ಬಾ ಇಲ್ಲಿ.
ಇವ್ರಿಗೊಂದು ಕೋಳಿ ತಂದು ಕೊಡ.
ನಿಂದೆಲ್ಲಾ ಕಷ್ಟ ಎಲ್ಲಾ ಪರಿಹಾರ ಹಾಕತಿ. ನೀನ್ ಬಿಟ್ಟು ಹೋದ್ ಹುಡುಗಿ ಬರ್ತಾಳ.
ಹ್ಮ್. ಇವ್ ಗೊತ್ತಾತ್ರಿ, ಇವನ ಕರ್ಕೊಂಡ್ ಬಂದವ ನನ್ನ.
ಹೋನಿ ಬಾಪ ಚೋಟಪ್ಪ ಇಲ್ಲಿ.
ಇವನ ಬಾಳ ಹವಾ ಮಾಡ್ಯಾನ್ರಿ ಊರಾಗ ನಿಮ್ದ.
ಹಾ ಚೋಟಪ್ಪ, ಹೆಂಗ ಪ್ರಚಾರ ಮಾಡ. ಹಾ ಹ್ಮ್
ಇವ್ ಕೋಳಿ ತಂದ್ ಕೊಡ್ತಾನ ನೋಡ್ರಿ.
ಹಾ
ಹಾ.
ಕೋಳಿ ಮಾತ್ರ ತಪ್ಪಿಸ್ಬ್ಯಾಡ್ರಿ.
ಹಾ,
ಹ್ಮ್.
ಮತ್ತ ಯಾರ ಚೋಟಪ್ಪ, ಯಾರ ಚಲೋ ಪಾರ್ಟಿ ಗೀಟಿ ಇದ್ರ ಹೊಡ್ಕೊಂಬಾರು.
ಬರುನ್ರಿ.
ಅದ ಏನ್ ಸಮಸ್ಯೆ ಇದೆ ಪರಿಹಾರ ಮಾಡೋಣ.
ಹ್ಮ್, ಬರ್ತೇವ್ರಿ ಅದಾರ.
ಹಾ ಆಯ್ತು, ಹೋಗಿ ಬರ್ರಿಪ್ಪ.
ಹೋಗ್ಬರ್ರಿ ಹೋಗ್ಬರ್ರಿ. ಮತ್ ಯಾರದ್ರಿಪ್ಪ ಭಕ್ತಾದಿಗಳು ಒಳಗ್ ಬರ್ರಿ.
ನಮಸ್ಕಾರ ರೀ ಅದಾರ.
ಕುಂತ್ಕೋರಿ ಕುಂತ್ಕೋರಿ.
ನಮಸ್ಕಾರಪ್ಪ, ಬರ್ರಿ. ಯಾವ್ರ ತಮ್ಮ?
ನಂದ್ ಇಲ್ಲೇ ಹೊಸಪೇಟೆ ಆಡ್ರಿ ಅದಾರ.
ಹಾ, ಏನ್ ಸಮಸ್ಯೆ ತಮ್ಮ ನಿಂದ?
ನಾನು ಊರಾಗ ಸಾಲ ಬಾಳ್ ಮಾಡ್ಕೊಂಡನ್ರಿ ಅದಾರ.
ಹಾ ತಮ್ಮ.
ಅವ್ರ ಮನಿಗ್ ಬಂದ್ ಬಂದ್ ಬಾಳ ಇದು ಮಾಡ ಅಂತಾರ್ರಿ,
ಜರ ಕೋಳಿ ಹೇಳ್ರಿ, ಕೋಳಿ ಹೇಳ್ರಿ ಜರ.
ಹಾ ತಮ್ಮ.
ಟಾರ್ಚರ್ ಬಾಳ್ ಮಾಡ ಅಂತಾರ್ರಿ. ಅವ್ ನನ್ನ ರೊಕ್ಕ ಕೇಳಾಕ್ ನಮ್ ಮನಿಗೂ ಬರಬಾರ್ದ್ರಿ, ನನ್ನ ಮಾತಾಡ್ಸೋನು ಬಾರ್ದ್ರಿ.
ಹ್ಮ್
ಅದರ ಅಂತದ್ ಏನಾರ ಇದ್ರ ಮಾಡ್ಕೊಡ್ರಿ.
ಎಷ್ಟು ತೊಗೊಂಡಿಪ್ಪ ತಮ್ಮ?
ನಂದೊಂದ್ ಎಂಟರಿಂದ ಒಂಬತ್ ಲಕ್ಷ ರೂಪಾಯಿ ಸಾಲ ಆಗೈತ್ರಿ ಅದಾರ ಊರಾಗ.
ಒಬ್ಬನ ಹತ್ರ ಐತೆ ಏನ ಬ್ಯಾರೆದಾರ ಹತ್ರ ಐತೋ?
ಹಾ, ಒಬ್ಬ ಅವನ್ ಕಡೆ ಐತ್ರಿ, ಅವಂದ್ ಬಾಳ ಟಾರ್ಚರ್ ಆಗೈತ್ರಿ.
ಹಾ
ನಾ ಏನ್ ಗೆಳೆಯನ ಆಗ್ಬೇಕ್ರಿ, ಅವ ಗೆಳೆಯ ದೋಸ್ತಿ ಒಳಗ್ ಇಸ್ಕೊಂಡನ್ರಿ ಅದಾರ.
ಹಾ
ಅವ್ ಬಾಳ ಟಾರ್ಚರ್ ಮಾಡ ಅಂತನ್ರಿ ನನ್ಗ.
ಅವನ ಹೆಸರು ಏನಪ್ಪಾ?
ಅವನ ಹೆಸರ ಭೀಮ್ಶಿರಿ.
ಭೀಮ್ಸಿ.
ಹ್ಞೂನ್ರಿ.
ಹ್ಮ್
ಜರ ಕೋಳಿ ಹೇಳ್ರಿ, ಕೋಳಿ ಎಳೆ ಕೋಳಿ ಬೇಕ.
ಹೌದಾ?
ಏ ತಮ್ಮ, ನಾನ ಪರಿಹಾರಕ್ ಬಂದನೆ, ಪರಿಹಾರಕ್ ಬಂದನ ನಾನ.
ಅವ
ಆ ಅಜ್ಜ.
ನಂದ ಅದ ಸಾಲದ ಅವ್ರ ಕೇಳಂಗ್ ಮಾಡಿದ್ರ ಕೋಳಿ ಯಾಕ?
ನೋಡ್ತಮ್ಮ, ನಿಂದ ಎಂಟೊಂಬತ್ ಲಕ್ಷ ಅಂತಿದೆ. ನೀನ್ ನಾವ್ ಕೊಟ್ಟ ಹೊಳ್ಳಿ ಕೇಳಿರ್ಬಾರ್ದ, ಹಂಗ ಮಾಡಿ ಕೊಡ್ತಾನ ನಿನಗ.
ಹಾ ರೀ ಅದಾರ. ಹಾ ರೀ ಅದಾರ.
ನಾವು ಏನ್ ರೊಕ್ಕ ರೂಪಾಯಿ ತಗೊಳಾರಲ್ಲ, ನಮಗ್ ಕೋಳಿ ಬೇಕ.
ಹ್ಞೂ ರೀ ಅದಾರ. ಆಯ್ತ್ರಿ ಅದಾರ, ಕೊಡಸ್ತೇನ್ರಿ.
ನಮ್ ಹುಡುಗರು ಬಾಳ ಕೇಳಾಕತ್ತಾರ, ನಮಗ್ ಕೋಳಿ ಬೇಕ್ ನೋಡು.
ಹಾ ರೀ ಅದಾರ, ಕೊಡಸ್ತೇನ್ರಿ ಅದಾರ.
ಹಾ,
ಅವ್ರು ನನ್ನ ರೊಕ್ಕ ಕೊಟ್ಟ ನನ್ ಕೇಳ್ಬಾರ್ದು ನೋಡ್ರಿ ಅದಾರ.
ನಿನ್ನ ಕೇಳಿದ್ರ ಹೇಳ ನೀನ್. ಹಾ ಹ್ಮ್ ನಿನಗೊಂದ ನಿಂಬೆ ಹಣ್ಣ್ ಮಂತ್ರಿಸ್ ಕೊಡ್ತಾನೆ ಹೊಸ ತಮ್ಮ.
ಆಯ್ತ್ರಿ ಅದಾರ. ಹಾ ರೀ ಅದಾರ.
ನೀನ್ ಅದ ನಿಂಬೆ ಹಣ್ಣ ಅವ್ರ ಮನಿ ಬಾಕಲಾಗ ಹೋಗಿ ಹೋಗಿ.
ಅವ್ರ ಮನಿ ಬಕಲಾಗ ಹೋಗಿ ಮುಗಿಬೇಕ್ರಿ.
ಹಾ, ನಿನ್ಗೆ ಯಾರ್ ಸಾಲ ಕೊಟ್ಟಾರ ಅಂದಲ್ ಭೀಮ್ಸಿ, ಭೀಮ್ಸಿ ಮನಿ ಬಾಕಲಾಗ ಹೋದ್ ಹೋಗಿ ಅವನ.
ಹಾ ರೀ ಅದಾರ. ಹಾ ರೀ.
ಹಾ, ಆ ಒಟ್ಟ ಅಡ್ಡಾಡು ಜಗಳಂದ ಒಟ್ಟು ಮಣ್ಣು ನೋಡ್ ತಂದ್ ಕೊಡ.
ಹಾ ರೀ. ಹಾ ರೀ.
ನಾ ನಿನಗ ಅದನ್ನ ಇದು ಮಾಡಿ ಕೊಡ್ತಾನೆ. ಅವ್ನ್ ನಿನ್ನ ಒಂದ್ ರೂಪಾಯಿ ಕೇಳಿದ್ರ ಹೇಳ, ಅವನ ಬಾಯ ನೀ ಅವ್ನ ಮುಂದ್ ಹೋಗಿ ಅಂದ್ರ ಅವ್ನ ಬಾಯ ಬಂದ ಆಗ್ಬೇಕ್.
ಅವ ಅಡ್ಡಾಡೋ ಜಗದಂದ ಇದು ಮಣ್ಣು ಬೇಕ್ರಿ.
ಹಾ,
ಮತ್ತ ಅವ ಹಾಕೊಳ್ಳೋ ಅರಿವಿ ಅದು ಏನಾರ ಬೇಕನ್ರಿ ಅದಾರ?
ಅದೆಲ್ಲ ಏನ್ ಬೇಡ, ಬೇಡ, ಅದೆಲ್ಲ ಏನ್ ಬೇಡ, ಕಾಲನ ಮನ ತಂದ್ ಕೊಡ ನೀನ.
ತಲ್ಯಾಗ ಕೂದ್ಲ ಪಾದ್ಲ ಹ್ಞೂ ರೀ ಅದಾರ.
ಹಾ ಆಯ್ತಮ್ಮ.
ಹಾ ರೀ. ಹಾ ರೀ.
ತಗೋ ತಮ್ಮ, ಇದನ್ನ ಇಟ್ಕೋ, ಅವ್ರ ಮನಿ ಬಕ್ಕಲಕ್ ಹೋಗಿ ಹೋಗಿ. ಏನ ನಿನ್ ಏನು ಒಂದ್ ರೂಪಾಯಿ ಕೇಳಂಗಿಲ್ಲ ಅವ.
ಆಯ್ತ್ರಿ ಅದ.
ಈ ಕೋಳಿ ಮಾತ್ರ ಮರಿಬೇಡ.
ಆಯ್ತ್ರಿ.
ಹಾ.
ಅವ್ ನನ್ನ ರೊಕ್ಕ ಕೇಳಾಕ ಬರ್ಲಂಗ ಆಗ್ಯಾನಂದ್ರ ನಿಮ್ಗೆ ದಿನ ಒಂದೊಂದ್ ಕೋಳಿ ತಂದ್ ಕೊಡ್ತೇನ್ರಿ ಅದಾರ.
ನೋಡಿ, ನಾ ಹೇಳೋದಷ್ಟ ಮಾಡಿ ಕೆಲ್ಸ.
ಒಂಬತ್ ಲಕ್ಷ ಅವ್ನ್ ಕೊಡೋದನ್ನ. ಆಯ್ತ್ರಿ ಅದಾರ, ಬರ್ತೇನ್ರಿ ಅದಾರ, ನಮಸ್ಕಾರ ರೀ.
ಹಾ, ಆಯ್ತ್ ಬರ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ.